Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಭಂ ಪರಮಾತ್ಮನೇ ನಮಃ. ಪ್ರಿಯ ವೀಕ್ಷಕರೇ, ಸಿಂಹ ರಾಶಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಸಿಂಹ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ದೇವಗುರು ಅಂದರೆ ಗುರು ದತ್ತಾತ್ರೇಯ ಜಯಂತಿ. ಅದಕ್ಕೆ ದೇವಗುರು ನಿಮಗೆ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾನೆ ವಕ್ರಿಯಾಗಿ. ದತ್ತಾತ್ರೇಯ ಜಯಂತಿ ದಿನ ದತ್ತಾತ್ರೇಯ ಚರಿತ್ರೆಯನ್ನು ಓದೋದನ್ನ ಯಾರು ಕೂಡ ಮರಿಬಾರದು. ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಧನು ಸಂಕ್ರಮಣ. ಪುಣ್ಯಕಾಲ ತರ್ಪಣ ಕಾಲಗಳು ಮಧ್ಯಾಹ್ನ ಅಂದರೆ ಹಗಲು ಒಂದು ಗಂಟೆ ಐದು ನಿಮಿಷಕ್ಕೆ ಮೇಲೆ ತರ್ಪಣಗಳನ್ನ ಮಾಡ್ಬೋದು. ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಸಂಚಾರ ಆಗ್ತಾದ್ರಿಂದ ಧನುರ್ ಸಂಕ್ರಮಣ ಪ್ರಾರಂಭ ಆಗುತ್ತೆ. ಧನುರ್ಮಾಸ ಪೂಜೆಗಳು ಆರಂಭ ಆಗೋದ್ರಿಂದ ದೇವಸ್ಥಾನಗಳಲ್ಲಿ ಅತಿ ಬೇಗ ಪೂಜೆಗಳು ಆರಂಭ ಆಗುತ್ತೆ. ಹಾಗಾದ್ರೆ ಸಿಂಹ ರಾಶಿ ಜಾತಕರಿಗೆ ಈ ತಿಂಗಳಲ್ಲಿ ಏನು ಫಲಾನುಫಲ ನೋಡಿ. ಐದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ದೇವಗುರು ಬೃಹಸ್ಪತಿ ಸಾಯಂಕಾಲ ಐದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ವಾಪಸ್ ಮಿಥುನ ರಾಶಿಗೆ ಸಂಚಾರ ಆಗೋದ್ರಿಂದ ಸಿಂಹ ರಾಶಿಯವರಿಗೆ ಮತ್ತೆ ಗುರುಬಲ ಆರಂಭ. ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬುಧ ರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ರಾಶಿ ಪರಿವರ್ತನೆ. ಬುಧ ನಿಮಗೆ ವೃಶ್ಚಿಕ ರಾಶಿಯಿಂದ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ ರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ. ಏಳು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ರಾತ್ರಿ ಎಂಟು ಗಂಟೆ ಹನ್ನೆರಡು ನಿಮಿಷಕ್ಕೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಹದಿನಾರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ರವಿ ರಾತ್ರಿ ನಾಲ್ಕು ಗಂಟೆ ಇಪ್ಪತ್ತು ನಿಮಿಷಕ್ಕೆ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ. ಎಲ್ಲ ಗ್ರಹಗಳ ಆಧಾರದ ಮೇಲೆ ಸಿಂಹರಾಶಿ ಜಾತಕರಿಗೆ ಏನು ಪ್ರಭಾವ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ನಾನೀಗ ತಿಳಿಸ್ತೀನಿ. ನಿಮಗೆ ಲಾಭಾಧಿಪತಿ ಮತ್ತು ಧನಾಧಿಪತಿ ಬುಧ, ಧನಕಾರಕ ಗುರು. ನೋಡಿ, ಬುಧ ನಾಲ್ಕನೇ ಮನೆಯಲ್ಲಿ ಸಂಚಾರ, ಧನಕಾರಕ ಗುರು ಲಾಭ ಭಾವದಲ್ಲಿ ಸಂಚಾರ. ಈ ತಿಂಗಳಲ್ಲಿ ಏನಾಗುತ್ತೆ? ಪ್ರಾಪರ್ಟಿ ವ್ಯಾಲ್ಯೂ, ನಿಮ್ದು ಏನಾರ ಪ್ರಾಪರ್ಟಿ ಇದ್ರೆ ಅದ್ರ ಬೆಲೆ ಜಾಸ್ತಿ ಆಗುತ್ತೆ. ಮನೆ, ಓ ಪರವಾಗಿಲ್ವೇ, ನನ್ನ ಸೈಟ್ ಬೆಲೆ ಜಾಸ್ತಿ ಆಗಿದೆ. ಹಾ, ಕಾರ್ ತಗೊಳ್ಳುವಂಥದ್ದು, ವಾಹನಗಳನ್ನು ಖರೀದಿ ಮಾಡುವಂಥದ್ದು, ತಾಯಿಯ ನೆನಪುಗಳು, ತಾಯಿಯ ಲಾಲನೆ ಪಾಲನೆ ನೆನಪುಗಳು ಪ್ರಾಪ್ತಿಯಾಗುತ್ತೆ. ಬುಧ ದ್ವಿತೀಯಾಧಿಪತಿ, ಯಾವುದಕ್ಕೋಸ್ಕರ ಖರ್ಚು ಮಾಡ್ತೀರಿ? ಮನೆಗಾಗಿ ಖರ್ಚು ಮಾಡ್ತೀರಿ, ವಾಹನಗಳಿಗಾಗಿ ಹಣವನ್ನು ಖರ್ಚು ಮಾಡ್ತೀರಿ, ಅಥವಾ ವಾಹನಗಳನ್ನ ಖರೀದಿ ಮಾಡಬೇಕು ಅಂತ ಪ್ರಯತ್ನವನ್ನ ಮಾಡ್ತೀರಿ. ಇನ್ನು ಕೆಲವರು ಸೈಟು ಜಮೀನು ಎಲ್ಲ ಕೊಂಡ್ಕೋಬೇಕು ಅಂತ ಪ್ರಯತ್ನ ಮಾಡ್ತೀರಿ. ಕುಜನ ಮನೆಯಲ್ಲಿ ಬುಧ ಇರೋದ್ರಿಂದ ಕೆಲವು ಸಮಯದಲ್ಲಿ ಭಯ ಪಡ್ತೀರಿ ಪ್ರಾಪರ್ಟಿ ವಿಚಾರದಲ್ಲಿ. ಹಣ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ರಿಯಲ್ ಎಸ್ಟೇಟ್ ಅಲ್ಲಿ ಭಯ ಪಡ್ತೀರಿ. ಯಾಕೆ ಭಯ? ಕೆಲವು ನ್ಯೂಸ್ಗಳು ಓದ್ತಾ ಇರ್ತೀರ, ಯಾರ್ದೋ ಸೈಟು ಯಾರೋ ಮನೆ ಕಟ್ಬಿಟ್ರಂತೆ, ಆ ವಿಚಾರ ತಿಳ್ಕೊಂಡಿದ ತಕ್ಷಣ ನಿಮಗೆ ಭಯ ಸ್ಟಾರ್ಟ್ ಆಗ್ಬೋದು. ತಾಯಿಗೆ ಗೌರವವನ್ನು ಕೊಟ್ಟು ಸೇವೆ ಮಾಡ್ತೀರಿ. ಆದ್ರೆ ಆಸ್ತಿಯಿಂದ ಈ ತಿಂಗಳು ಲಾಭ, ವಿದ್ಯಾರ್ಥಿಗಳಿಗೆ ವಿದ್ಯೆಯಿಂದ ಲಾಭ, ಉನ್ನತಾಧಿಕಾರಿಗಳ ಜೊತೆ ಒಡನಾಟ, ಸ್ವಾಭಿಮಾನ, ಆತ್ಮಗೌರವ ಪ್ರಾಪ್ತಿಯಾಗುತ್ತೆ. ಸಮಾಜದಲ್ಲಿ ಹೆಸರುಗಳನ್ನ ಹೆಸರನ್ನ ಗಳಿಸ್ತೀರಿ. ಮನಃಶಾಂತಿ ಪಡೆಯಲು ಪ್ರಯತ್ನವನ್ನ ಪ ಮಾಡ್ತೀರಿ. ಈ ತಿಂಗಳಲ್ಲಿ ಬುಧ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ನಾಲ್ಕನೇ ಮನೆ ಅಂದ್ರೆ ನಿಮ್ಮ ಎಮೋಷನ್ಸ್. ನಿಮ್ಮ ಎಮೋಷನ್ಸ್ ಯಾವುದ್ರ ಜೊತೆಗಿರುತ್ತೆ? ಮನೆ ಜೊತೆಗೆ, ವಾಹನ ಜೊತೆಗೆ, ಅಥವಾ ತಾಯಿಯ ಜೊತೆ ಎಮೋಷನ್ಸ್ ನಿಮಗೆ ಜ್ಞಾಪಕ ಆಗುವಂತಹ ಸಾಧ್ಯತೆಗಳು. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಹೆಚ್ಚು ಲಾಭವನ್ನ ಮಾಡ್ತೀರಿ. ಕೆಲವರು ವಾಹನಗಳನ್ನ ಖರೀದಿ ಮಾಡೋದು, ಮಾರಾಟ ಮಾಡುವಂಥವ್ರಿಗೂ ಕೂಡ ಒಳ್ಳೆ ಲಾಭ ಆಗುತ್ತೆ. ಹಾರ್ಟ್ ಸ್ಪೆಷಲಿಸ್ಟ್ ಡಾಕ್ಟರ್ಗಳು, ಲಂಗ್ಸ್ಗೆ ಸಂಬಂಧಪಟ್ಟಂತ ಡಾಕ್ಟರ್ಗಳಿಗೆ ಒಳ್ಳೆ ಹಣ ಲಾಭ ಪ್ರಾಪ್ತಿಯಾಗುತ್ತೆ. ಬುಧ ಯುವಕ ಅಂದ್ರೆ ಹೊಸ ಹೊಸ ವಾಹನಗಳು, ನ್ಯೂ ಬಿಲ್ಡಿಂಗ್, ಈ ತರ ನೀವು ಕೊಂಡ್ಕೊಳ್ಳುವಂತಹ ಸಾಧ್ಯತೆಗಳು ಸಿಂಹರಾಶಿಯವ್ರದ್ದು ಕಂಡು ಬರ್ತಾ ಇದೆ. ಇನ್ನು ನಿಮ್ಮ ಜನ್ಮರಾಶಿಗೆ ಪಂಚಮ ಭಾವ ಸಿಂಹ, ಕನ್ಯಾ, ತುಲಾ, ವೃಷಿಕ, ಧನಸ್ಸು. ಸೂರ್ಯ ನಿಮ್ಮ ಜನ್ಮರಾಶಿಯಾಧಿಪತಿ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕ್ರಿಯೇಟಿವ್ ಮೈಂಡ್, ನಿಮ್ಮ ಯೋಚನೆಗಳು ಕ್ರಿಯೇಟಿವ್ ಆಗಿರುತ್ತೆ. ನೀವು ಓದಿರುವಂತಹ ವಿದ್ಯೆಯಿಂದ ಧನಲಾಭ ಮಾಡಿಕೊಳ್ಳುವಂಥದ್ದು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಹಣ ಹೆಚ್ಚು ಲಾಭ ಆಗುತ್ತೆ ಅನ್ನುವಂತಹ ಚಿಂತನೆಗಳು ಸಿಂಹರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಶುಕ್ರ ಮೂರನೇ ಮನೆ ಅಧಿಪತಿ ಮತ್ತು ದಶಮಾಧಿಪತಿಯಾಗಿ ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ, ದಶಮಾಧಿಪತಿ ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಇಷ್ಟು ವರ್ಷ ಏನು ಪಾಸ್ಟ್ ಎಕ್ಸ್ಪೀರಿಯನ್ಸ್ ಇದೆ ಅದ್ರ ಮೇಲೆ ನಿಮಗೆ ಕೆಲಸ ಸಿಗುವಂತಹ ಸಾಧ್ಯತೆ. ಎಂತಹ ಪ್ರದೇಶದಲ್ಲಿ ಒಳ್ಳೆಯ ಹಣಕಾಸಿನ ಸಂಸ್ಥೆಗಳಲ್ಲಿ ನೀವು ಕೆಲಸ ಇಲ್ದರೂ ಕೆಲಸಕ್ಕೆ ಅಪ್ಲೈ ಮಾಡ್ಬೋದು. ಅದು ಗುರುವಿನ ಮನೆ ಆಗಿರೋದ್ರಿಂದ ಕಾಲೇಜ್ಗಳಲ್ಲಿ ಕೆಲಸಕ್ಕೆ, ಟೀಚಿಂಗ್ ಎಲ್ಲಿರುತ್ತೆ, ಟ್ಯೂಷನ್ ಸೆಂಟರ್ಗಳು, ಅಲ್ಲೆಲ್ಲ ಕೆಲಸಗಳು ಸಿಗುವಂತಹ ಸಾಧ್ಯತೆ ಇದೆ.
ಕೆಲವರಿಗೆ ಮಕ್ಕಳೇ ಆಗ್ತಿರಲ್ಲ, ಅಂಥವ್ರಿಗೆ ಮಕ್ಕಳಾಗುವ ಸಾಧ್ಯತೆ, ಹಿರಿಯರಿಂದ ಪ್ರಶಂಸೆ, ನೀವು ಮಾಡ್ತಿರುವ ಕೆಲಸ ಮಾಡ್ತಾ ಇದ್ರೆ ಆಗ್ಲೇ ಅಲ್ಲಿ ಪ್ರಮೋಷನ್, ಉತ್ತಮ ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ, ಸಂತೋಷವಾಗಿರಕ್ಕೆ ಪ್ರಯತ್ನ ಮಾಡ್ತೀರಿ. ಸಂಗೀತ, ನಾಟಕ, ಚಲನಚಿತ್ರ ಇದರ ಈ ಕಲೆಗಳಲ್ಲಿ ಆಸಕ್ತಿ, ಕ್ರೀಡೆಯಲ್ಲೂ ಕೂಡ ಮುಂದುವರಿತೀರಿ, ವೃತ್ತಿಯಲ್ಲಿ ನಿಪುಣತೆಯನ್ನು ಪಡಿತೀರಿ, ಉನ್ನತಿಯಲ್ಲಿ ಪ್ರಗತಿಯನ್ನ ಸಾಧಿಸ್ತೀರಿ. ನೋಡಿ, ಈ ಥರ ಅನೇಕ ಶುಭ ಫಲಗಳು ಸಿಂಹರಾಶಿ ಜಾತಕರಿಗೆ ಡಿಸೆಂಬರ್ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಕುಜ ಪಂಚಮ ಭಾವ, ಸೂರ್ಯ ಕೂಡ ಪಂಚಮ ಭಾವ, ಆದರೆ ಇವರೆಲ್ಲ ಗುರುವಿನ ಮನೆಯಲ್ಲಿದ್ದಾರೆ. ಸ್ವಲ್ಪ ಸರ್ಕಾರದಿಂದ ಏನೇ ತೊಂದರೆ ಆದರೂ ಕೂಡ ಕೊನೆಗೆ ಗೆಲುವು ನಿಮಗೆ ಪ್ರಾಪ್ತಿಯಾಗುತ್ತೆ. ಸ್ವಲ್ಪ ಮಕ್ಕಳ ಆರೋಗ್ಯದಲ್ಲಿ ತೊಂದರೆ ಆಗೋದು ಆಗುವಂಥದ್ದು, ಇನ್ನು ಕೆಲವರಿಗೆ ಪುತ್ರ ನಷ್ಟ ಆಗುವಂತಹ ಸಾಧ್ಯತೆಗಳುಂಟು. ಶತ್ರುಗಳಿಂದ ದೌರ್ಜನ್ಯಕ್ಕೆ ಒಳಗಾಗಬೇಕಾಗತ್ತೆ. ಇನ್ನು ಕೆಲವರಿಗೆ ಹೃದಯ ವ್ಯಾಧಿ, ಚರ್ಮ ವ್ಯಾಧಿಗಳ ತೊಂದರೆ, ಅನಾವಶ್ಯಕ ಚಿಂತೆ ಅಥವಾ ಜ್ವರ ಬರುವಂತಹ ಸಾಧ್ಯತೆಗಳು ಕೂಡ ಕೆಲವರಿಗೆ ಕಂಡು ಬರ್ತಾ ಇದೆ. ಎಚ್ಚರವನ್ನ ವಹಿಸಿ. ಗ್ಯಾಸ್ಟ್ರಿಕ್ ಆಗುವಂಥದ್ದು, ಅದಕ್ಕೆ ಆಹಾರ, ಸ್ಥಳೀಯ ಆಹಾರ ಮತ್ತು ಸಾತ್ವಿಕ ಆಹಾರವನ್ನು ತಿನ್ನಬೇಕು. ಹೊಟ್ಟೆ ಸಂಬಂಧ ನೋವುಂಟಾಗುವಂಥದ್ದು, ವಾಯು ಪ್ರಕೋಪ, ರಕ್ತ ಸಂಬಂಧಪಟ್ಟಂಥ ತೊಂದರೆಗಳು, ಇದರಿಂದ ಸಿಂಹರಾಶಿ ಜಾತಕರು ಈ ತಿಂಗಳು ಜಾಗೃತರಾಗಿರ್ಬೇಕು. ಹಾಗಾದ್ರೆ ಸಿಂಹರಾಶಿ ಜಾತಕರು ಲಾಭ ಯಾರಿಂದ ಲಾಭ ಆಗುತ್ತೆ? ಗುರುಗಳಿಂದ ಲಾಭ, ದೈವದಿಂದ ಲಾಭ. ಗುರು ನಿಮಗೆ ಪಂಚಮಾಧಿಪತಿಯಾಗಿರೋದ್ರಿಂದ ಮಗನಿಂದ, ಮೊದಲನೇ ಮಗ ಇರ್ಬೋದು, ಮೊದಲನೇ ಮಗಳಿಂದ ನಿಮಗೆ ಲಾಭ ಉಂಟಾಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾಗಾದ್ರೆ ಏನು ಪರಿಹಾರಗಳನ್ನು ಮಾಡ್ಕೊ ಮಾಡಬೇಕು, ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗಬೇಕು ಅಂದಾಗ, ಬಡವರಿಗೆ, ತುಂಬ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋರಿಗೆ ಗೋಧಿ ದಾನ ಮಾಡಿ. ಅಯ್ಯೋ ಬಡವರೆಲ್ಲ ಎಲ್ಲಿ ಸಿಗ್ತಾರೆ ಗುರೂಜಿ ಅಂದರೆ, ದೇವಸ್ಥಾನಕ್ಕಾದರೂ ಗೋಧಿಯನ್ನು ಗುರುವಾರದ ದಿವಸ ದಾನ ಮಾಡ್ತಾ ಸೂರ್ಯನಿಗೆ ಬೆಳಿಗ್ಗೆ ಹೊತ್ತು ಅರ್ಘ್ಯವನ್ನು ಕೊಡಿ. ಗುರು ಗುರುವಾರ ಗುರುಗಳ ದರ್ಶನ, ಗುರುಚರಿತ್ರೆ ಅಥವಾ ಗುರುವಿನ ಪುಸ್ತಕಗಳು ಪ್ರಿಂಟ್ ಮಾಡಿ ದಾನ ಮಾಡುವಂಥದ್ದು. ಎಲ್ಲರೂ ಓದಲಿ ಆ ಪುಸ್ತಕನ. ಆ ಥರ ಏನಾದರೂ ಒಂದು ಶುಭ ಕೆಲಸಗಳನ್ನ ಮಾಡಬೇಕು. ಯಾರು ಸಿಂಹರಾಶಿ ಜಾತಕರಿದ್ದೀರಿ, ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಕ್ಷೀರಾಭಿಷೇಕವನ್ನು ಮಾಡಬೇಕು. ಮಂತ್ರ ಓಂ ಕಾಲ ಕಾಲಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಬೇಕು. ಕಾಲರ ಕಾಲ ಮಹಾಕಾಲ ಈಶ್ವರ ಆಗಿದ್ದಾನೆ. ಅನೇಕ ದೇವಿ ದೇವತೆಗಳು ಯಾರು ಬೇಕಾದ್ರೂ ನೀವು ಪೂಜೆ ಮಾಡ್ಬೋದು. ಇವರೇನು ಬರೀ ಶಿವನ್ನೇ ಹೇಳ್ತಾರಲ್ಲ ಅಂತ ನೀವು ಅನ್ಕೋಬೇಡಿ. ಯಾರಾದರೂ ಒಬ್ಬ ದೇವ್ರನ್ನ, ನಿಮ್ಮ ಇಷ್ಟ ದೇವರನ್ನ ನೀವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ನಿಮಗೆ ಫಲ ಖಂಡಿತವಾಗಲೂ ಪ್ರಾಪ್ತಿಯಾಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ನಾನು simha rashi December ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಸುಖ ಶಾಂತಿ ಪ್ರಾಪ್ತಿಯಾಗಲಿ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಒತ್ತಿ. ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.